So hi hello ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಕನ್ನಡ DriveSpark. So ಇವತ್ತು ನಮ್ಮ ಜೊತೆ ಇರೋದು ಹೊಸ ರಾಯಲ್ ಎನ್ಫೀಲ್ಡ್ ನ ಹಂಟರ್ ಅನ್ನೋ ಈ ಒಂದು ಬೈಕ್. ಸೊ ಇದು ನಿಮಗೆ ಗೊತ್ತೇ ಇದೆ, ಆಲ್ರೆಡಿ ಲಾಂಚ್ ಆಗಿದೆ ಅಂಡ್ ಇದು ತುಂಬಾ ಜನ ಒಳ್ಳೆ ಬೆಸ್ಟ್ ಸೆಲ್ಲಿಂಗ್ ವೆಹಿಕಲ್ ಅಂತ ಹೇಳ್ಬೋದು ರಾಯಲ್ ಎನ್ಫೀಲ್ಡ್ ಅಲ್ಲಿ. ಸೊ ಅವ್ರು ಯಾಕೆ ಫಸ್ಟ್ ಟೈಮ್ ಹಂಟರ್ನ ತಂದ್ರು ಅಂತ ಹೇಳಿದ್ರೆ, ಸೊ ರಾಯಲ್ ಎನ್ಫೀಲ್ಡ್ ಅದೇ ಟಾರ್ಕ್ ಪರ್ಫಾರ್ಮೆನ್ಸ್ ಅಲ್ಲಿ ಒಂದು ಸಣ್ಣ ಗಾಡಿಲಿ ಬೇಕಿತ್ತು. ಯಾಕಂದ್ರೆ ತುಂಬಾ ಜನರಿಗೆ ರಾಯಲ್ ಎನ್ಫೀಲ್ಡ್ ನ ತಗೊಳಕ್ ಸ್ವಲ್ಪ ಹಿಂಜರಿತಾ ಇದ್ದಿದೆ, ಏನಕ್ಕಂದ್ರೆ ಸ್ವಲ್ಪ ವೆಯ್ಟ್ ಜಾಸ್ತಿ ಅಂತ. ಬಟ್ ಅವ್ರು ಹೋಗ್ತಾ ಏನ್ ಮಾಡಿದ್ರು ಅಂದ್ರೆ, ಸೊ ಓಕೆ, ಸೊ ಆ ಎಲ್ಲಾ ಪವರ್ ಆಗಿರ್ಬೋದು, ಆ ಎಲ್ಲಾ ಫೀಚರ್ಸ್ ಇರುವಂತ ಒಂದು ಸಣ್ಣದಾಗಿರುವಂತ ಬೈಕ್ ತರೋಣ ಅಂತ ಹೇಳಿ 350 ಸೆಗ್ಮೆಂಟ್ ಅಲ್ಲಿ ಈ ಒಂದು ಬೈಕ್ ನ ಅವ್ರು ಇಳಿಸ್ತಾರೆ. ಆ ಒಂದು ಅವರು 350 ಏನಿದೆ, ಕ್ಲಾಸಿಕ್ 350 ಏನಿದೆ, ಸೊ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಅದ್ರಲ್ಲಿರುವಂತಹ ಒಂದಷ್ಟು ಫೀಚರ್ಗಳನ್ನ ನಾವು ಇದ್ರಲ್ಲಿ ನೋಡಿದೀವಿ. ಅಂಡ್ ಇದು ಒಂದ್ ಸ್ವಲ್ಪ ಸಣ್ಣದಾಗಿದೆ ಅನ್ನೋದು ಮತ್ತೊಂದು ವಿಷಯ. ಸೊ ಇವತ್ತು ಇದರಲ್ಲಿ ತುಂಬಾ ಅಪ್ಡೇಟ್ ನ ಮಾಡಿದ್ದಾರೆ. ಸೊ ಈ ಒಂದು ಬೈಕ್ ನ ಪ್ರಮುಖವಾಗಿರೋ ಅಪ್ಡೇಟ್ಗಳು ಏನು ಅಂತ ಇದ್ರಲ್ಲಿ ನೋಡೋಣ. ಸೊ ನಮ್ಮ ಲಾಸ್ಟ್ ಹಂಟರ್ ಕಂಪೇರ್ ಮಾಡಿದ್ರೆ ಒಂದಷ್ಟು ಅಪ್ಡೇಟ್ ಗಳನ್ನ ಅವರು ಈ ಒಂದು ಬೈಕ್ ಅಲ್ಲಿ ತಂದಿದ್ದಾರೆ. ಸೊ ಅದರಲ್ಲಿ ಮೊದಲನೇದು ಯಾವುದು ಅಂದ್ರೆ, ನೀವಿಲ್ಲಿ ನೋಡ್ಬೋದು, ನಮಗೆ ಇದರಲ್ಲಿ LED head lamp ಸಿಗ್ತಾ ಇದೆ. ಸೊ ನಾವು ಹಳೆ ಹಂಟರ್ ಅಲ್ಲಿ ನೋಡೋದಾದ್ರೆ ಹ್ಯಾಲೋಜಿನ್ ಸಿಗ್ತಾ ಇತ್ತು. ಸೊ ಇದರಲ್ಲಿ LED ಸಿಗುತ್ತೆ. ಸೊ ಈ ಒಂದು ಹೆಡ್ಲೈಟ್ ನ ನಾವ್ ಎಲ್ಲೆಲ್ಲಿ ನೋಡಿದೀವಿ ಅಂದ್ರೆ, ರಾಯಲ್ ಎನ್ಫೀಲ್ಡ್ ನ 650 ಬೈಕ್ ಗಳಾಗಿರುವಂತಹ ಶಾರ್ಟ್ ಗನ್ ಆಗಿರ್ಬೋದು, ಅಥವಾ 650 ಕ್ಲಾಸಿಕ್ ಆಗಿರ್ಬೋದು, ಇಂಟರ್ಸೆಪ್ಟರ್ ಆಗಿರ್ಬೋದು, ಅಥವಾ GT 650 ಆಗಿರ್ಬೋದು, ಅದ್ರಲ್ಲೆಲ್ಲ ಕೂಡ ನಾವು ಈ ಒಂದು ಹೆಡ್ಲೈಟ್ ನ ನೋಡಿದೀವಿ. ನಮ್ಗೆ ಈ ಒಂದು ಬೈಕ್ ಅಲ್ಲಿ ಟ್ರಿಪ್ಪರ್ ಪಾಡ್ ಕೂಡ ಸಿಗ್ತಾ ಇದೆ, ನೀವು ಇಲ್ಲಿ ನೋಡಬಹುದು. ಸೊ ನಮ್ಮ ಟ್ರಿಪ್ಗೆ, ನಮ್ಮ ಅಡ್ವೆಂಚರ್ಗೆ ಒಂದ್ ಸ್ವಲ್ಪ ಎನ್ಹಾನ್ಸ್ ಮಾಡೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಇನ್ನೊಂದು ವಿಷಯ ಏನು ಅಂದ್ರೆ, ಈ ಒಂದು ಬೈಕ್ ನ ಹ್ಯಾಂಡಲ್ ಬಾರ್ ನ ಕೂಡ ಅವ್ರು ಸ್ವಲ್ಪ ರೈಸ್ ಮಾಡಿದ್ದಾರೆ, ಒಂದ್ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಸೊ ಹಳೆ ಒಂದು ಎನ್ಫೀಲ್ಡ್ ಗೆ ಹಳೆಯ ಒಂದು ಹಂಟರ್ ಕಂಪೇರ್ ಮಾಡಿದ್ರೆ ಈ ಒಂದು ಹ್ಯಾಂಡಲ್ ಬಾರ್ ಕೂಡ ಸ್ವಲ್ಪ ಚೇಂಜಸ್ ಆಗಿದೆ ಅಂತ ಹೇಳ್ಬೋದು. ಇನ್ನೊಂದು ಚೇಂಜ್ ಏನಾಗಿರೋದಂದ್ರೆ, ಇದ್ರಲ್ಲಿ ನಮಗೆ ಇಲ್ಲಿ ಟೈಪ್ ಸಿ ಒಂದು ಚಾರ್ಜಿಂಗ್ ಪೋರ್ಟ್ ಸಿಗ್ತಾ ಇದೆ ನಮಗೆ, ಇಲ್ಲಿ ನೋಡ್ಬೋದು. ಸೊ ನೀವೇನಾದ್ರೂ ಲಾಂಗ್ ರೈಡ್ ಹೋಗುವಾಗ ಇಲ್ಲೆಲ್ಲ ಮೊಬೈಲ್ ಮೌಂಟ್ ಇಟ್ಟು ನೀವೆಲ್ಲ ಹೋಗ್ತಾ ಇರ್ತೀರಿ. ಸೊ ಇಲ್ಲಿ ನಮಗೆ ನ್ಯಾವಿಗೇಷನ್ ಎಲ್ಲ ನೋಡೋದಕ್ಕೆ. ಸೊ ಆ ಟೈಮಲ್ಲಿ ಚಾರ್ಜ್ ಏನಾದ್ರು ಬೇಕಾದ್ರೆ ನಮಗೆ ಡೈರೆಕ್ಟ್ ಆಗಿ ಇಲ್ಲಿಂದನೇ ಚಾರ್ಜ್ ಮಾಡ್ಬೋದು. ಅದಕ್ಕೋಸ್ಕರ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದರಲ್ಲಿ ಚೇಂಜ್ ಆಗಿರುವಂತದ್ದು ಮತ್ತೊಂದು ವಿಷಯ ಏನು ಅಂದ್ರೆ ಸಸ್ಪೆನ್ಷನ್ ಅಂತ ಹೇಳ್ಬೋದು. ಈ ಬೈಕ್ ನ ಸಸ್ಪೆನ್ಷನ್ ನ ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ, ಸ್ವಲ್ಪ ರೈಸ್ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮ ರೈಡಿಂಗ್ ಕ್ವಾಲಿಟಿ ಸ್ವಲ್ಪ ಎನ್ಹಾನ್ಸ್ ಆಗಿರುತ್ತೆ. ಇದರಲ್ಲಿರುವಂತಹ ಮತ್ತೊಂದು ಬದಲಾವಣೆ ಏನು ಅಂದ್ರೆ ಇದರ ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಹೇಳ್ಬೋದು. ಈ ಒಂದು ಬೈಕ್ ಅಲ್ಲಿ ನಮಗೆ 10 mm ನ ಗ್ರೌಂಡ್ ಕ್ಲಿಯರೆನ್ಸ್ ಅವ್ರು ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಆಫ್ ರೋಡ್ ಅಂತಲ್ಲ, ಸ್ವಲ್ಪ ಬಂಪಿ ಆಗಿರುವಂತ ರೋಡ್ ಎಲ್ಲ ಹೋಗುವಾಗ, ನೀವು ಬೇರೆ ಆಫ್ ರೋಡ್ ಎಲ್ಲ ಹೋಗುವಾಗ ನಿಮಗೆ ಆ ಒಂದು ಕೆಳಗಡೆ ಆ ಒಂದು ಪ್ಲೇಟ್ ತಟ್ಟುತ್ತೆ ಅನ್ನುವಂತ ಒಂದು ಭಯ ಬೇಡ. ಸೊ ಹಾಗೆ ಈ ಒಂದು ಬೈಕ್ ನಲ್ಲಿ ಇರುವಂತಹ ಮತ್ತೊಂದು ಬದಲಾವಣೆ ಏನು ಅಂದ್ರೆ ಇದರ ಒಂದು ಎಕ್ಸಾಸ್ಟ್ ಅಂತ ಹೇಳ್ಬೋದು. ಸೊ ಇದರಲ್ಲಿ ಇರುವಂತಹ ಎಕ್ಸಾಸ್ಟ್ ನ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಟ್ವೀಕ್ ಮಾಡಿದ್ದಾರೆ, ಸ್ವಲ್ಪ ರೈಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಇದರ ಮೈನ್ ಆಗಿರುವಂತ ವಿಷಯ. ಸೊ ಇನ್ನು ಇದರಲ್ಲಿ ರೈಡಿಂಗ್ ಕಂಫರ್ಟ್ ಬಗ್ಗೆ ಎಲ್ಲ ಮಾತಾಡ್ಬೇಕಾದ್ರೆ, ಸೊ ತುಂಬಾನೇ ಚೆನ್ನಾಗಿರುವಂತ ಒಂದು ಬೈಕ್ ಅಂತ ಹೇಳ್ಬೋದು. ಸೊ ಶಾರ್ಟ್ ರೈಡ್ ಅಥವಾ ಶಾರ್ಟ್ ಹೈಟ್ ಇರೋರಿಗೆ ತುಂಬಾ ಹೇಳ್ ಮಾಡಿಸುವಂತ ಒಂದು ಬೈಕ್. ಅಂಡ್ ಇನ್ನೊಂದು ವಿಷಯ ಏನು ಅಂದ್ರೆ, ಈ ಮಹಿಳೆಯರಿಗೆ ಅಥವಾ ಹುಡುಗಿಯರಿಗೆ ಈ ಒಂದು ಬೈಕ್ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ರಾಯಲ್ ಎನ್ಫೀಲ್ಡ್ ಬೈಕ್ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ತುಂಬಾ ಜನ my life ಅಥವಾ ಮೈ ಕ್ರಶ್ ಅಂತ ಹೇಳ್ಕೊಂಡು ತುಂಬಾ ಸ್ಟೇಟಸ್ ಎಲ್ಲ ಹಾಕ್ತಾರೆ. ರಾಯಲ್ ಎನ್ಫೀಲ್ಡ್ ಬೈಕ್ ಓಡಿಸ್ಬೇಕು ಅನ್ನೋಂಥ ಒಂದು, ಅಂದ್ರೆ ರಾಯಲ್ ಎನ್ಫೀಲ್ಡ್ ನ ಬೈಕ್ ನ ಓಡಿಸಿದ್ರೆ ಒಂದ್ ಸ್ವಲ್ಪ ಬೋಲ್ಡ್ ಆಗಿರುವಂತ ಒಂದು ಕ್ಯಾರೆಕ್ಟರ್ ಅನ್ನೋ ಆ ರೀತಿಯಲ್ಲಿ ಇದನ್ನ ಪ್ರತಿಪಾದಿಸ್ತಾರೆ. ಸೊ ಹಾಗಾಗಿ ಈ ಒಂದು ಬೈಕ್ ನ ಹುಡುಗಿರು ತುಂಬಾ ಇಷ್ಟಪಡ್ತಾರೆ, ಯಾಕಂದ್ರೆ ಅವ್ರಿಗೆ ತುಂಬಾ ಈಸಿಯಾಗಿ ಓಡಿಸ್ಬೋದು. ಇದಿದ್ರ ಮತ್ತೊಂದು ವಿಷಯ ಅಂತ ಹೇಳ್ಬೋದು. ಸೊ ಇದು ನಮ್ಮ ಹೊಸ ರಾಯಲ್ ಎನ್ಫೀಲ್ಡ್ ನ ಈ ಒಂದು ಹಂಟರ್ ಬಗ್ಗೆ. ಅಂಡ್ ನಿಮಗೆ ಇಲ್ಲಿ ನೋಡ್ಬೋದು, ಆಕ್ಸೆಸರೀಸ್ ಎಲ್ಲ ಆಡ್ ಮಾಡಿ ಎರಡು ಬ್ಯಾಗ್ ನೆಲ್ಲ ಇಟ್ಟು ನೀವು ಲಾಂಗ್ ರೈಡ್ ಎಲ್ಲ ಹೋಗುವಾಗ ನಿಮ್ಮ ಲಗೇಜ್ ಎಲ್ಲ ತಗೊಂಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಹೊಸ ರಾಯಲ್ ಎನ್ಫೀಲ್ಡ್ ನ ಹಂಟರ್ ಬಗ್ಗೆ. ಇನ್ನು ಇದರ ಕಲರ್ ಬಗ್ಗೆ ನೋಡೋಣ. ನಮಗೆ ಇದರಲ್ಲಿ ಹೊಸ ಮೂರ್ ಕಲರ್ ನ ಆಡ್ ಮಾಡಿದ್ದಾರೆ. ಸೊ ಒಂದು ರಿಯೋ ವೈಟ್ ಅಂತ, ಅಂದ್ರೆ ನಿಮ್ಗೆ ಆ ಒಂದು ರಿಯೋ, ಬ್ರೆಜಿಲ್ ನ ರಿಯೋದಲ್ಲಿರುವಂತಹ ವೈಟ್ ಸ್ಯಾಂಡ್ ಇದೆ, ಅದರ ಒಂದು ಸಿಂಬಲ್ ಆಗಿ ಈ ಒಂದು ಇದನ್ನ ಆಡ್ ಮಾಡಿದ್ದಾರೆ. ಇನ್ನೊಂದು ಲಂಡನ್ ರೆಡ್ ಅಂತ ಆಡ್ ಮಾಡಿದ್ದಾರೆ, ಇನ್ನೊಂದು ಟೋಕಿಯೋ ಬ್ಲಾಕ್ ಅಂತ ಆಡ್ ಮಾಡಿದ್ದಾರೆ. ಮೂರ್ ಕಲರ್ ನ ಜಾಸ್ತಿ ಇವರು ಆಡ್ ಮಾಡಿದ್ದಾರೆ. ಸೊ ಇನ್ನು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು 1.49 ಇಂದ 1.81 ಲ್ಯಾಕ್ಸ್ ತನಕ ಎಕ್ಸ್ ಶೋರೂಮ್ ಅಲ್ಲಿ ನಮ್ಗೆ ಇದು ಸಿಗುತ್ತೆ. ಸೊ ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ 350 cc bike ಅಂದ್ರೆ ಅದು ರಾಯಲ್ ಎನ್ಫೀಲ್ಡ್ ಅಂದ್ರೆ ತುಂಬಾ ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಸೊ ನೀವೇನಾದ್ರೂ 350 cc bike ಏನಾದ್ರು ನೋಡ್ತಿದ್ರೆ ಖಂಡಿತ ಈ ಒಂದು ಬೈಕ್ ನ ನೀವು ಚೂಸ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's Abhishek Mohandas signing off.